ಫಸ್ಟ್ ಆಫ್ ಆಲ್ ಎಲ್ರಿಗೂ thank you, print ಮೀಡಿಯಾಗೆ ಹಾಗೂ ಡಿಜಿಟಲ್ ಮೀಡಿಯಾಗೆ. ಮಳೆ ಬಂದು ಡಿಸ್ಟರ್ಬ್ ಮಾಡುತ್ತೆ ಅಂದ್ಕೊಂಡೆ, ಮಳೆ ನಿಂತಿದೆ, thank god. ಎಲ್ಲ ಅಭಿಮಾನಿಗಳಿಗೆ, ಮೀಡಿಯಾದವ್ರಿಗೆ ಆ್ಯಂಡ್ ಬೇರೆ ಯಾರಾದರೂ ಬಂದಿದ್ರೆ ಅವರಿಗೆಲ್ಲ thank you very much. Finally ನಾವು ಒಂದು ಡೇಟ್ ಅಂದ್ಕೊಂಡಿದ್ವಿ ಫಸ್ಟು, ಕಾರಣಾಂತರಗಳಿಂದ ಸ್ವಲ್ಪ ಮುಂದೆ ಹೋಯಿತು. ಸೊ ನವೆಂಬರ್ 15ಗೆ ಬರ್ತಾ ಇದ್ದೀವಿ. ಸಿನಿಮಾ ಚೆನ್ನಾಗಿ ರೆಡಿಯಾಗಿದೆ, ನಿಮ್ಮ ಸಪೋರ್ಟ್ ಎಲ್ಲ ಬೇಕು. Thank you very much. And credit goes to Mister Bharat, marketing department ಕಷ್ಟಪಟ್ಟು ಈ ಸಲ ಮಾಡಿದ್ದಾರೆ. ಪ್ರೊಡಕ್ಷನ್ ಹೌಸು ತುಂಬ ಸಪೋರ್ಟ್ ಮಾಡಿದೆ ಎಲ್ಲ ಕಡೆಯಿಂದನೂ. ಅದು ನೀವು ಸಿನಿಮಾದಲ್ಲಿ ಕಾಣುತ್ತೆ ನಿಮಗೆ, ಸಿನಿಮಾ ನೋಡಿ. And thank you very much. November 15ಗೆ ನೀವು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಸಪೋರ್ಟ್ ಮಾಡಬೇಕಂತ ನಾನು ರಿಕ್ವೆಸ್ಟ್ ಮಾಡ್ಕೊತೀನಿ. Thank you, thank you very much.
Thank you sir. ಈಗಾಗಲೇ ಟೈಟಲ್ ಸಾಂಗ್ ಎಲ್ಲ ಕಡೆ ಸಿಕ್ಕಾಪಟ್ಟೆ ಸದ್ದು ಮಾಡ್ತಾ ಇದೆ, ಹಾಗೆ ಟೀಸರ್ ಕೂಡ ಬಹಳ ಚೆನ್ನಾಗಿ ಮೂಡಿ ಬಂದಿದೆ. So thank you so much sir. Shivanna ಅವರಿಗೆ bhairathi ranagal ಸಿನಿಮಾನ ಕರ್ನಾಟಕ ಅಲ್ಲ, ಭಾರತಾದ್ಯಂತ ಅಲ್ಲ, ಇಡೀ ವಿಶ್ವವೇ ಕೂಡ ಈ ಒಂದು ಸಿನಿಮಾನ ನೋಡ್ಬೋದು. ಹಾಗಾಗಿ ಎಲ್ಲರೂ ಕೂಡ ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡಿ ಅಂತ ಸರ್ ಪರವಾಗಿ ನಾನು ಕೂಡ ಕೇಳ್ಕೊಳ್ತಾ ಇದ್ದೀನಿ. ಸೊ ಹಾಗೆ ಸಿನಿಮಾದ ನಿರ್ಮಾಪಕರಾಗಿರುವಂಥ ನಮ್ಮೆಲ್ಲರ ನೆಚ್ಚಿನ ಶ್ರೀಮತಿ ಗೀತಾ ಶಿವರಾಜ್ಕುಮಾರ್ ಅವರಿಗೆ ಜೋರಾದ ಚಪ್ಪಾಳೆ ಮತ್ತೊಮ್ಮೆ. ಮೇಡಮ್, ಈ ಸಿನಿಮಾದ ಬಗ್ಗೆ ತಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆ.
ಎಲ್ಲರಿಗೂ ನಮಸ್ಕಾರ. ಆಗಲೇ ನರ್ತನ್ ಹೇಳ್ದಂಗೆ ಮೊದಲೊಂದು ಡೇಟ್ ಅನೌನ್ಸ್ ಆಗಿತ್ತು, ಬಟ್ ಆಮೇಲೆ ಕಾರಣಾಂತರದಿಂದ ನಾವೀಗ ನವೆಂಬರ್ 15ಕ್ಕೆ ರಿಲೀಸ್ ಮಾಡ್ತಾಯಿದ್ದೀವಿ. ಗೀತಾ ಪಿಕ್ಚರ್ಸ್ನಲ್ಲಿ ಇದು ಎರಡನೆಯ ಚಿತ್ರ. ಸೊ ನಿಮ್ಮ ಮೊದಲನೇ ಚಿತ್ರ ಕೂಡ ವೇದ ಕೂಡ ನಿಮ್ಮೆಲ್ಲರ ಸಹಕಾರ ತುಂಬ ಇತ್ತು. ಅದೇ ಥರ ಈ ಚಿತ್ರಕ್ಕೂ ಇರಲಿ ಅಂತ ನಾನು ನಿಮ್ಮಲ್ಲೆಲ್ಲರೂ ಕೇಳ್ಕೊಳ್ತಾ ಇದ್ದೀನಿ. ಆಮೇಲೆ ಈ ಮಾಲ್ನ ಎಲ್ಲರಿಗೂ ಮಾರ್ಕೆಟಿಂಗ್ ಮ್ಯಾನೇಜರ್ ಓಕೆ ಅವರಿಗೂ ನನ್ನ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಇದು ಮೊದಲನೇದಾಗಿ ಇಲ್ಲಿ ಮಾಡಿದ್ದೀವಿ. ನೆಕ್ಸ್ಟ್ ಬೆಳಗಾಂನಲ್ಲಿ ಕೂಡ ಇದನ್ನ ಮಾಡ್ತೀವಿ ನೆಕ್ಸ್ಟ್ ಆಗಿ. ಅದೇ ಥರ ಇದನ್ನ ಎಲ್ಲ ಕಡೆ ಹಾಂ ಟ್ರೈಲರ್, ಹಾಂ ಅದು ಟ್ರೈಲರ್ ಓಕೆ, ಅದನ್ನ ನೀವು ಹೇಳಿ. ಓಕೆ ಓಕೆ, ನಿಮ್ಮೆಲ್ಲರ ಸಹಕಾರ ಇರಲಿ, ನಿಮ್ಮ ಆಶೀರ್ವಾದ ಸದಾ ಶಿವರಾಜ್ ಕುಮಾರ್ ಅವರ ಮೇಲೆ ಮತ್ತು ಅವರ ಚಿತ್ರಗಳ ಮೇಲೆ ಇರಲಿ. ಎಲ್ಲ ಅಭಿಮಾನಿಗಳಿಗೂ ಇಲ್ಲಿ ಬಂದಿದ್ದಕ್ಕೆ ತುಂಬ thanks ಹೇಳ್ತೀನಿ. ನಮಸ್ಕಾರ.
Thank you, thank you.
Once again thank you ಎಲ್ಲರಿಗೂ ಇಲ್ಲಿ ಬಂದಿದ್ದಕ್ಕೆ, thank you very much. ಇನ್ನೂ 2 ಸಾಂಗ್ ಇದೆ ರಿಲೀಸ್ ಆಗೋಕ್ಕೆ, ಒಂದು ಟ್ರೈಲರ್ ಇದೆ. ಸೊ ಸಿನಿಮಾಗೆ ಮುಂಚೆ ಅದೆಲ್ಲ ರಿಲೀಸ್ ಆಗುತ್ತೆ. So at the same time same ಡೇಟ್ಗೆ cinema ಬರ್ತಾ ಇದ್ದೀವಿ. Thank you very much, ಎಲ್ಲ ಸಪೋರ್ಟ್ ಮಾಡಿ. Thank you.
ಹಾಗೆ ಮೋಹನ್ ಮಾಸ್ಟರ್ಗೆ ಮೇಡಮ್ ಇಂದ ಒಂದು thanks ಹೇಳಬೇಕಂತೆ.
ಹಾಂ master, Mohan master please come.
So ಹಾಗಾಗಿ
Mohan master ಎಲ್ಲಿ? ಹಾಂ, ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರು boys. Thank you team. Mohan master. Mohan master ಈ ಸಾಂಗ್ ಒಂದೆರಡು ದಿವಸ ಕೊರಿಯೋಗ್ರಫಿ ಮಾಡಿದ್ದಾರೆ ನಮ್ಮ ಸಿನಿಮಾದಲ್ಲಿ. ತುಂಬ ಹಂಬಲ್ ಆಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. Thank you, thank you master.
Thank you, thank you very much, thank you very much.
Thank you boys.
But he's done it.
So ನಮ್ಮ ಮೋಹನ್ ಮಾಸ್ಟರ್ ಮತ್ತು ನೃತ್ಯ ತಂಡ ದಯಮಾಡಿ ಮತ್ತೊಮ್ಮೆ ಈ ಒಂದು ಡಾನ್ಸ್ನ ಟೈಟಲ್ ಸಾಂಗ್ಗೆ ಡಾನ್ಸ್ನ ಮಾಡಬೇಕಾಗಿ ರಿಕ್ವೆಸ್ಟ್ ಮಾಡ್ತಾ ಇದೀವಿ. ಸೊ ಬಾಯ್ಸ್ ಎಲ್ಲರೂ ಬನ್ನಿ.